ಈ ವಿಸ್ಮಯವಾದ ಪ್ರಕೃತಿ ನಮ್ಗೆ ಎಷ್ಟೆಲ್ಲ ಕೊಟ್ಟಿದೆ, ಏನೆಲ್ಲ ಕೊಟ್ಟಿದೆ. ಆದರೂ ನಮಗೆ ಎಷ್ಟು ಕನ್ಫ್ಯೂಷನ್ನು. ಬಾವಿ ನೀರು ಒಳ್ಳೇದ, ಸಮುದ್ರದ ನೀರು ಒಳ್ಳೇದ, ಹೊಳೆ ನೀರು ಒಳ್ಳೇದ, ಕೆರೆ ನೀರು ಒಳ್ಳೇದ, ಬೋರ್ ವಾಟ್ರು ಒಳ್ಳೇದ, ಗೀಸರ್ ವಾಟ್ರು ಒಳ್ಳೇದ, ಅಥವಾ ಗ್ಯಾಸ್ ಗೀಸರ್ ಒಳ್ಳೇದ, ಅಂಡೆ ನೀರು ಒಳ್ಳೇದ, ಸಾಫ್ಟ್ ವಾಟ್ರು ಒಳ್ಳೇದ, ಅಥವಾ ಹಾರ್ಡ್ ವಾಟರ್ ಒಳ್ಳೇದ, ಯಾವ ನೀರು ಒಳ್ಳೇದು? ಎಷ್ಟು ಕನ್ಫ್ಯೂಷನ್ ಅಲ್ಲ ನಮಗೆ. ಅಬ್ಬಬ್ಬಾ, ದೊಡ್ಡ ತಲೆನೋವು. ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ರಾಶಿ ಹೇರ್ ಕೇರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಷಯ ತಣ್ಣೀರ, ಬಿಸಿ ನೀರ, ಗೀಸರ್ ವಾಟರ, ಸೋಲಾರ್ ವಾಟರ. ಇದಕ್ಕೆ ತುಂಬ ಕನ್ಫ್ಯೂಷನ್ ಇದೆ ಅಲ್ಲ, ಅದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ಈಗ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ, ತಡ ಮಾಡೋದು ಬೇಡ. ನಾನೀಗ ಇಲ್ಲಿ ಎರಡು ಬಕೆಟಲ್ಲೂ ಸಹ ಬಿಸಿನೀರನ್ನು ತೊಗೊಂಡಿದ್ದೀನಿ. ಎರಡೂ ಬಕೆಟಲ್ಲಿ ಯಾವ ಥರ ಬಿಸಿನೀರು ಅಂತಂದರೆ, ಒಂದು ಸೋಲಾರ್ ವಾಟರ್ದು ಬಿಸಿನೀರು, ಇನ್ನೊಂದು ಗೀಸರ್ ವಾಟರ್ದು ಬಿಸಿನೀರು. ಈಗ ಇವರು ಸೋಲಾರ್ ವಾಟರ್ದು ಬಿಸಿನೀರನ್ನು ಮುಟ್ತಾ ಇದ್ದಾರೆ ನೋಡಿ, ಆರಾಮಾಗಿ ಇಷ್ಟು ಮುಟ್ಬೋದು ಅನ್ನೋ ಥರ, ಬಿಸಿಯಾಗಿ ಕೈಯನ್ನು ಮುಟ್ಬೋದು ಬಿಸಿನೀರಲ್ಲಿ ಅನ್ನೋ ಥರ ಇದೆ. ಯಾಕೆಂದರೆ ಸೋಲಾರ್ ವಾಟರನ್ನು ನಾವು ಮುಟ್ಟಿದ್ರೂ ಸಹ ಅಷ್ಟೊಂದು ಬಿಸಿ ಅನಿಸಲ್ಲ, ಅಂದರೆ ಅದು ಕ್ರಮೇಣವಾಗಿ ಬಿಸಿ ಆಗ್ತಾ ಇರುತ್ತಲ್ಲ, ಹಾಗಾಗಿ ಏನನ್ಸಲ್ಲ. ಇದು ಗೀಸರ್ ವಾಟರ್ ನೋಡಿ, ಮುಟ್ಟಕ್ಕೆ ಆಗ್ತಾಯಿಲ್ಲ, ಅಷ್ಟು ಬಿಸಿ ಇರುತ್ತೆ. ಅಂದರೆ ಕಾಯಿಲ್ ಒಂದೇ ಹತ್ರ ಇದ್ದು ನೀರನ್ನು ಸುತ್ತಲೂ ಒಂದೇ ಪೆಟ್ಟಿಗೆಯಲ್ಲಿ ಕಾಯಿಸೋದ್ರಿಂದ ಅದು ತುಂಬ ಬೇಗ ಬಿಸಿ ಆಗುತ್ತೆ. ಮತ್ತು ಕರೆಂಟು ಸ್ವಲ್ಪ ಹೀಟ್ ಜಾಸ್ತಿ. ಆದರೆ ಸೋಲಾರ್ದಾಗಲಿ, ಗ್ಯಾಸ್ ಗೀಸರ್ ಆಗಲಿ, ಅಥವಾ ಒಲೆಯಲ್ಲಿ ಕಾಯಿಸಿರುವಂಥ ನೀರಾಗಲಿ ಕಂಪ್ಯಾರಿಟಿವ್ಲಿ ಗೀಸರ್ ಅಥವಾ ಕಾಯಿಲ್ ವಾಟರ್ಗಿಂತ ತಂಪು ಇರುತ್ತೆ, ತುಂಬ ಹೀಟ್ ಇರೋದಿಲ್ಲ. ಸೊ ಹಾಗಾಗಿ ಇದು ಹೀಟ್ ಜಾಸ್ತಿ ಇರುತ್ತೆ ಗೀಸರ್ ವಾಟರು. ಹಾಗಂತ ಕಾಯಿಲ್ ವಾಟ್ರು ತಪ್ಪು, ಉಪಯೋಗ್ಸೋಕ್ಕಾಗಲ್ಲ ಅಂತ ಹೇಳೋದಲ್ಲ, ಉಪಯೋಗಿಸೋ ವಿಧಾನನ ನಾನು ಹೇಳ್ಕೊಡ್ತಾ ಇದ್ದೀನಿ. ಈಗ ನಾನು ಇದರಲ್ಲಿ ಒಂಚೂರು ಬಿಸಿನೀರನ್ನು ತೊಗೊಳ್ತಾ ಇದ್ದೀನಿ. ಬಿಸಿನೀರು ತೊಗೊಂಡು ಆ ವೈಟ್ ಪಾಟಲ್ಲಿ ನಾನು ತಣ್ಣೀರನ್ನು ಇಟ್ಟಿದ್ದೀನಿ. ಈ ಅರ್ಧ ಭಾಗದ ಒಂದು ನೀರಿಗೆ, ಬಿಸಿ ನೀರಿಗೆ ತಣ್ಣೀರನ್ನು ಹಾಕಿದಾಗ ಅದು ಬಿಸಿನೇ ಇರುತ್ತೆ, ಬೇಗ ತಣ್ಣಗಾಗೋದಿಲ್ಲ. ಅದೇ ಅರ್ಧ ಬಕೆಟ್ ತಣ್ಣೀರಿಗೆ ನಾವು ಬಿಸಿನೀರನ್ನು ಸುರಿದಾಗ ಅದು ಬೇಗ ತಣ್ಣಗಾಗತ್ತೆ. ಅಂದರೆ ಎಕ್ಸೆಸ್ ಆಫ್ ಹೀಟನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಈಗ ನೋಡಿ, ಇದು ಅರ್ಧ ಭಾಗ ತಣ್ಣೀರಿದೆ ಅಲ್ವಾ, ಈ ತಣ್ಣೀರಿಗೆ ನಾವು ಬಿಸಿನೀರನ್ನು ಹಾಕಿದಾಗ ನೀರು ಬೆಚ್ಚಗಿರುತ್ತೆ ಹೊರತು ಬಿಸಿ ಆಗೋದಿಲ್ಲ. ಅದೇ ಬಿಸಿನೀರಿಗೆ ನೀವು ಒಂದ್ಸಲ ಪ್ರಯತ್ನ ಮಾಡಿ ನೋಡಿ, ಬಿಸಿನೀರಿಗೆ ತಣ್ಣೀರು ಹಾಕಿ ನೋಡಿ, ಅದೇ ತಣ್ಣೀರಿನ ಬಕೆಟಿಗೆ ಬಿಸಿ ನೀರನ್ನು ಹಾಕಿ ನೋಡಿ, ಆವಾಗ ನಿಮಗೆ ಹೀಟಿನ ಒಂದು ಪ್ರಮಾಣ ಎಷ್ಟು ಇರುತ್ತೆ, ಅದು ಎಷ್ಟು ಬೇಗ ಅದರ ಇದನ್ನು ಕಡಿಮೆ ಮಾಡ್ಕೊಳ್ಳುತ್ತೆ ಹೀಟನ್ನು ಅನ್ನೋದನ್ನು ಸಹ ನಿಮಗೆ ಗೊತ್ತಾಗತ್ತೆ.
ಈ ಥರ ಮಾಡ್ಕೊಳ್ಳೋದ್ರಿಂದ ಎಕ್ಸೆಸ್ ಆಫ್ ಹೀಟ್ ಏನಿರುತ್ತಲ್ಲ ಹೀಟರ್ದು, ಆ ಹೀಟು ಒಂದು ಕಾಂಪನ್ಸೇಟ್ ಆಗೋಗುತ್ತೆ. ಆವಾಗ ನೀವು ತಣ್ಣೀರು ಫಸ್ಟ್ ಬಕೀಟಲ್ಲಿ ಬಿಟ್ಕೊಂಡು ಆಮೇಲೆ ಬಿಸಿನೀರು ಉಪಯೋಗಿಸೋದ್ರಿಂದ ನಿಮ್ಮ ಕೂದಲಿಗೆ ಯಾವುದೇ ಥರದ ಡ್ಯಾಮೇಜ್ ಆಗೋದಿಲ್ಲ. ಅದ್ರ ಜೊತೆಲಿ ಹೀಟು ಸಹ ನಾರ್ಮಲ್ ಆಗಿರುತ್ತೆ. ತುಂಬ ಬಿಸಿಯಿಂದ ಕೂದಲು ಉದುರುತು, ಹೀಟರ್ ನೀರು ಹಿಂಗಾಯಿತು ಅಂತ ಬೈಕೊಳ್ಳೋ ಪ್ರಮೇಯ ಬರಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ನಿಮಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಸೊಲ್ಯೂಷನ್ ನೀವೇ ಕಂಡ್ಕೊಳ್ತೀರಾ ಅಲ್ಲ? ಒಂದ್ಸಲ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ ನಾನು ತೋರಿಸ್ದಂಗೆ.